ಶಿಡ್ಲಘಟ್ಟ ಪೌರಾಯುಕ್ತಗೆ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕ ರಾಜೇಗೌಡ ಅರ್ಜಿ ವಜಾ ಆಗಿದೆ. ಎಫ್ಐಆರ್ ರದ್ದು ಕೋರಿದಂತಹ ರಾಜೇಗೌಡ ಅರ್ಜಿ ಈಗ ವಜಾ ಆಗಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಹೈಕೋರ್ಟ್ ಪೀಠ ಆದೇಶವನ್ನ ಹೊರಡಿಸಿದೆ. ಶಿಡ್ಲಘಟ್ಟ ಪೌರಾಯುಕ್ತಗೆ ಬೆದರಿಕೆ ಹಾಕಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜೇಗೌಡ ಅವರ ಅರ್ಜಿ ವಜಾಗೊಂಡಿದೆ. ಎಫ್ಐಆರ್ ಅನ್ನ ರದ್ದು ಕೋರಿದಂತಹ ರಾಜೇಗೌಡ ಅರ್ಜಿ ಈಗ ವಜಾಗೊಳಿಸಲಾಗಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಹೈಕೋರ್ಟ್ ಪೀಠ ಈಗ ಆದೇಶವನ್ನ ಹೊರಡಿಸಿದೆ. ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ರು. ಅಧಿಕಾರಿ ಅಂತನೂ ಹೋಗ್ಲಿ, ಅಧಿಕಾರಿ ಅಂತಾನೂ ಬೇಡ, ಒಂದು ಹೆಣ್ಣು ಅಂತಾನೂ ನೋಡದೆ ಬೆಂಕಿ ಹಚ್ಚಿಸ್ಬಿಡ್ತೀನಿ, ಚಪ್ಪಲಿಯಲ್ಲಿ ಹೊಡೆಸ್ತೀನಿ, ಏನು ಮಾಡ್ತೀನಿ ನೋಡಿ. ಫಸ್ಟ್ ಆಫ್ ಆಲ್ ಒಂದು ಯಾವ ಪರ್ಮಿಷನ್ ಅನ್ನು ಸಹ ತೆಗೆದುಕೊಳ್ಳದೆ ಒಂದು ಬ್ಯಾನರ್ ಅನ್ನ ಹಾಕಿದ್ರು. ಬೇಕಾಬಿಟ್ಟಿ ಮನ ಬಂದಂತೆ ಮಾತಾಡಿದ್ರು. ನನ್ನ ಹತ್ರ ಅಧಿಕಾರ ಇದೆ, ನನ್ನ ಹತ್ರ ಪವರ್ ಇದೆ, ನನಗೆ ಪೊಲಿಟಿಕಲ್ ಪವರ್ ಇದೆ ಅಂತ ಹೇಳ್ಬಿಟ್ಟು ಮನ ಬಂದಂತೆ ಒಂದು ಅಧಿಕಾರಿ ಅನ್ನೋದನ್ನು ನೋಡದೆ ಮನ ಬಂದಂತೆ ಮಾತಾಡಿದ್ರು. ಆಮೇಲೆ ಅವರ ಫ್ಯಾಮಿಲಿ ಹತ್ರನೂ ಹೋಗ್ಬಿಟ್ಟು ಅವರ ಬಳಿ ತಪ್ಪಾಗಿದ್ರೆ ಕ್ಷಮಿಸಿ, ನೋಡಿ ಇಲ್ಲಿ ತಪ್ಪಾಗಿದ್ರೆ ಕ್ಷಮಿಸಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅದಾದ್ಮೇಲೆ ಅಮೃತ ಅವರ ತಂದೆಯವರ ಬಳಿ ಕೂಡ ಅವರನ್ನ ಅಪ್ರೋಚ್ ಮಾಡುವಂಥದ್ದು ಕೂಡ ಅಲ್ಲಿವರೆಗೂ ಕೂಡ ಹೋಗಿದ್ರು. ಆದ್ರೂ ಯಾರು ಕೂಡ ಬಗ್ಲಿಲ್ಲ. ಆಮೇಲೆ ಎಫ್ಐಆರ್ ಕೂಡ ದಾಖಲಾಯಿತು. ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಈಗ ಯಾವುದು ರದ್ದಾಗಲಿಲ್ಲ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಹೈಕೋರ್ಟ್ ಪೀಠ ಆದೇಶವನ್ನ ಹೊರಡಿಸಿದೆ. ಬಂಧನ ಮಾಡದಂತೆ ರಕ್ಷಣೆ ಕೋರಿದಂತಹ ಅರ್ಜಿ ಕೂಡ ವಜಾಗೊಂಡಿದೆ. ಯಾವುದೇ ರಕ್ಷಣೆ ನೀಡದೆ ಅರ್ಜಿಯನ್ನ ವಜಾಗೊಳಿಸಿದೆ. ಇಂಥವರಿಗೆ ಇದನ್ನೇ ಮಾಡಬೇಕು. ನಂದೇನು ತಪ್ಪಾಗ್ಲಿಲ್ಲ ಅಥವಾ ಅವರು ಒಂದು ಮಾತನ್ನ ಹೇಳ್ತಾರೆ ನೋಡಿ ಇಲ್ಲಿ, ತಪ್ಪಾಗಿದ್ದರೆ ಕ್ಷಮಿಸಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಹಾಗಾದ್ರೆ ಅವ್ರಿಗೆ ಇಲ್ಲಿಯೂ ಕೂಡ ಅನ್ಸ್ಲಿಲ್ಲ, ನಾನು ತಪ್ಪು ಮಾಡಿದ್ದೀನಿ, ನಾನು ಮಾತಾಡಿದ್ದು ತಪ್ಪು, ಅದು ಕೆಟ್ಟ ಕೆಟ್ಟ ಪದಗಳನ್ನ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಆದ್ರೂ ಕೂಡ ಅಧಿಕಾರಿ ಸಮಾಧಾನವಾಗಿ ಇಲ್ಲ ಸರ್, ಅದು ಒಂದು ಬ್ಯಾನರ್ ಕೆಳಗ್ ಬಿದ್ದಿತ್ತು, ಅಲ್ಲಿ ಓಡಾಡೋರಿಗೆ ಪ್ರಾಬ್ಲಮ್ ಆಗ್ತಾ ಇತ್ತು, ಹಾಗಾಗಿ ಒಂದು ಬ್ಯಾನರ್ನ ನಮ್ಮ ಸಿಬ್ಬಂದಿಗೆ ಹೇಳಿ ತೆಗೆಸಿದ್ವಿ ಅನ್ನುವಂಥ ಮಾತನ್ನು ಕೂಡ ಅಮೃತ ಅವರು ಕೂಡ ಹೇಳಿದ್ರು. ಅವರಷ್ಟು ಪೇಷನ್ಸ್ ಇಂದ ಮಾತನಾಡ್ತಾ ಇದ್ರು ಕೂಡ ಅವರು ಬೇಕಾಬಿಟ್ಟಿಯಾಗಿ ಒಂದು ಹೆಣ್ಣು ಅಂತಾನೂ ನೋಡದೆ, ಒಬ್ಬರು ಅಧಿಕಾರಿ ಜೊತೆ ಮಾತನಾಡ್ತಿದ್ದೀನಿ ಅಂತಾನೂ ನೋಡದೆ ಮನ ಬಂದಂತೆ ಮಾತನಾಡಿದ್ರು. ಚಪ್ಪಲಿಯಲ್ಲಿ ಹೊಡೆಸ್ತೇನೆ, ಯಾರನ್ನು ಕೇಳಿ ಬ್ಯಾನರ್ನ ಕಿತ್ತ ಹಾಕಿದ್ರಿ, ಅವಾಚ್ಯ ಶಬ್ದಗಳಿಂದ ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ರು. ಆಮೇಲೆ ಅಮೃತಗೌಡ ಕೂಡ ಹೇಳಿದ್ರು, ನನಗೆ ಬೈದಿದ್ದಷ್ಟು ಬೇಜಾರಾಗ್ಲಿಲ್ಲ, ನನ್ನ ಸಿಬ್ಬಂದಿಗಳಿಗೂ ಕೂಡ ಅವರು ಬೈದ್ರು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತೇಳಿ ಹೇಳಿದ್ರು. ಅದಾದ್ಮೇಲೆ ಅಮೃತ ಅವರ ತಂದೆ ಬಳಿ ಹೋಗಿ ಮಾತನಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆದ್ರೆ ಯಾವುದು ಕೂಡ ಪ್ರಯೋಜನಕ್ಕೆ ಬರಲಿಲ್ಲ. ಈಗ ಎಫ್ಐಆರ್ ಅನ್ನು ರದ್ದು ಕೋರಿದಂತಹ ರಾಜೇಗೌಡ ಅವರ ಅರ್ಜಿ ವಜಾಗೊಂಡಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಶಿಡ್ಲಘಟ್ಟ ಪೌರಾಯುಕ್ತಕ್ಕೆ ಬೆದರಿಕೆ ಹಾಕಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ನಾಯಕ ರಾಜೇಗೌಡ ಅರ್ಜಿ ವಜಾಗೊಂಡಿರುವಂತದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ, ನಾಗಪ್ರಸನ್ನ ಅವರ ಪೀಠದಲ್ಲಿ ಈಗಾಗಲೇ ಏನು ರಾಜೀವ್ ಗೌಡ ರಕ್ಷಣಾ ಕೋರಿ ಅದರ ಜೊತೆಗೆ ಯಾವುದೇ ಬಂಧನ ಮಾಡದಂತೆ ರಕ್ಷಣಾ ಕೋರುವುದರ ಜೊತೆಗೆ ಜಾಮೀನು ಅರ್ಜಿ ಏನು ಸಲ್ಲಿಕೆಯನ್ನ ಮಾಡಿದ್ರು. ಎಫ್ಐಆರ್ ಅನ್ನ ರದ್ದು ಮಾಡಬೇಕು, ಮಧ್ಯಂತರ ಜಾಮೀನನ್ನು ಕೊಡಬೇಕು, ರಕ್ಷಣೆ ಮಾಡದಂತೆ ಅಂದ್ರೆ ಬಂಧನ ಮಾಡದಂತೆ ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ರಾಜೀವ್ ಗೌಡ ಪರವಾಗಿ ವಿವೇಕ್ ಸುಬ್ಬಾರೆಡ್ಡಿ ಅವರು ಕೂಡ ವಾದ ಮಾಡಿದ್ರು. ಅದರ ಜೊತೆಗೆ ಸರ್ಕಾರಿ ಪರ ವಕೀಲರು ಕೂಡ ಪ್ರತಿವಾದವನ್ನು ಕೂಡ ಮಂಡಿಸಿದ್ರು. ಸಿಡ್ಲಘಟ್ಟ ಪೌರಾಯುಕ್ತ ಆಗಿದ್ದಂತ ಅಮೃತ ಗೌಡಗೆ ಇವರು ದೂರವಾಣಿ ಮುಖಾಂತರ ನಿಂದನೆ ಮಾಡಿದ್ದಂಥದ್ದು, ಬೆದರಿಕೆ ಹಾಕಿದಂಥದ್ದು ಮತ್ತೆ ಮನಸೋಇಚ್ಛೆ ಅವ್ರಿಗೆ ಮಾತನಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿ ಹಾಕಿ ಹೈಕೋರ್ಟ್ ನಲ್ಲಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲೂ ಕೋರ್ಟ್ ಕೂಡ ಸಾಕಷ್ಟು ರಾಜೀವ್ ಗೌಡ ವಿರುದ್ಧ ಗರಂ ಆಗಿತ್ತು. ಫೋನ್ ನಲ್ಲಿ ಯಾರಿಗೆ ಯಾರು ಬೇಕಾದ್ರೂ ಬಾಯಿಗೆ ಬಂದಂತೆ ಈ ರೀತಿಯಾಗಿ ಬೆದರಿಕೆಗಳನ್ನ ಹಾಕ್ಬೋದು, ಅವ್ರಿಗೆ ಮನಸ್ಸು ಹೆಚ್ಚಾಗಿ ಒಬ್ಬ ರಾಜಕೀಯ ಮುಖಂಡ ಆಗಿ ಓರ್ವ ಅಧಿಕಾರಿಗೆ, ಮಹಿಳಾ ಅಧಿಕಾರಿಗೆ ಈ ರೀತಿಯಾಗಿ ನಿಲ್ಲಿಸುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಮತ್ತೆ ಎಲ್ಲಾ ಬೈಯೋದೆಲ್ಲ ಬೈದ ನಂತರ ಇವರ ಮನಸ್ಸು ಮಾತಾಡಿ ಬೆದರಿಕೆ ಹಾಕಿದ ಬಳಿಕ ಬಂದು ಕ್ಷಮೆಯನ್ನ ಕೇಳ್ಬಿಟ್ರೆ ಎಲ್ಲ ಸರಿ ಹೋಗುತ್ತಾ ಅನ್ನೋದು ನ್ಯಾಯಾಲಯದ ಪ್ರಶ್ನೆ ಕೂಡ ಆಗಿತ್ತು. ಸೊ ಅದಕ್ಕೆ ಸಾರ್ವಜನಿಕವಾಗಿಯೂ ಕೂಡ ನಾವು ಕ್ಷಮೆಯನ್ನ ಕೇಳಲಿಕ್ಕೆ ಸಿದ್ಧರಿದ್ದೀವಿ, ಈಗ ಆಲ್ರೆಡಿ ಕೇಳಿದ್ದೀನಿ, ಸಾರ್ವಜನಿಕವಾಗಿಯೂ ಕೇಳಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ ಕೂಡ ಮನವಿಯನ್ನ ಮಾಡ್ಕೊಂಡ್ರು. ಆದ್ರೆ ನ್ಯಾಯಾಲಯ ಬಂಧನ ಮಾಡದಂತೆ ಮಧ್ಯಂತರ ರಕ್ಷಣೆ ಕೋರಿ ಇವರು ಏನು ಮನವಿಯನ್ನ ಹಾಕಿದ್ರು ಅದಕ್ಕೆ ಯಾವುದೇ ರಕ್ಷಣೆ ನೀಡದೆ ರಾಜೀವ್ ಗೌಡ ಹಾಕಿದಂತ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಹೀಗಾಗಿ ರಾಜೀವ್ ಗೌಡನ ಯಾವುದೇ ಕ್ಷಣದಲ್ಲಿ ಬಂಧನ ಮಾಡುವ ಸಾಧ್ಯತೆ ಇರುವಂತದ್ದು. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ್ಗೆ ಮತ್ತಷ್ಟು ಸಂಕಷ್ಟ. ಘಟನೆ ನಡೆದ ದಿನದಿಂದಲೂ ಕೂಡ ರಾಜೀವ್ ಗೌಡ ಈಗಾಗಲೇ ತಲೆ ಮರೆಸ್ಕೊಂಡಿರುವಂತದ್ದು, ಸರಿಯಾಗಿ ಪೊಲೀಸರ ಸಿಕ್ಕದೆ ಈತ ಓಡಾಡ್ಕೊಂಡಿರುವಂತದ್ದು. ಹೀಗಾಗಿ ಈ ಮತ್ತೆ ಜಾಮೀನು ಅರ್ಜಿ ಬಂಧನ ಮಾಡದಂತೆ ರಕ್ಷಣೆ ಕೋರಿದಂತ ಮನವಿ ಕೂಡ ತಿರಸ್ಕೃತ ಆಗಿರುವ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ಈ ತರ ಬಂಧನ ಆಗ್ಬೋದು. ಸೊ ಮತ್ತಷ್ಟು ರಾಜೀವ್ ಗೌಡನಿಗೆ ಸಂಕಷ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನಿರೀಕ್ಷಾ.
ಓಕೆ, thank you Santosh ನಿಮ್ಮೆಲ್ಲ ಮಾಹಿತಿಗಾಗಿ.